ಥರ ಥರ ಬೋಂಡಾ ಬಜ್ಜಿ, ಅದರಲ್ಲೂ ಬದನೆಕಾಯಿ ಬೋಂಡ ತುಂಬಾ ಚೆನ್ನಾಗಿರುತ್ತೆ. ನಾನು ಇವತ್ತು ಬದನೆಕಾಯಿ ಬೋಂಡನ ಈ ಥರ ಗಾಲ್ಗಾಲಿಯಾಗಿ ರೌಂಡ್ ಶೇಪಲ್ಲಿ ಕಟ್ ಮಾಡ್ಕೊಂಡು ಒಂದು ಸ್ವಲ್ಪ ನೀರು ಹಾಕಿ ಸ್ವಲ್ಪ ಕಲ್ಲುಪ್ಪಾಕಿ ನೆನೆಸಿಟ್ಟಿದ್ದೀನಿ, ಬದನೆಕಾಯಿ ಕಪ್ಪಾಗಬಾರ್ದು ಅನ್ನೋದಕ್ಕೆ. ಅದೇ ಥರ ಆಲೂಗೆಡ್ಡೆ ಮತ್ತು ಮೆಣಸಿಕಾಯಿ ಕೂಡ ಬೋಂಡ ಮಾಡ್ತಾಯಿದ್ದೀನಿ ನಾನು. 1.5 ಬಟ್ಲಷ್ಟು ಕಡಲೆ ಹಿಟ್ಟು, ಅದಕ್ಕೆ ಸ್ವಲ್ಪ ಅಜ್ವಾನ, ಒಂದು 1/4 ಟೇಬಲ್ ಸ್ಪೂನಷ್ಟು ಸೋಡಾ ಪುಡಿ, ಒಂದು 1/4 ಟೇಬಲ್ ಸ್ಪೂನು ಉಪ್ಪು, ಇಷ್ಟನ್ನು ಹಾಕ್ಕೊಂಡು ನಾನೀಗ ನೀರು ಹಾಕಿ ಕಲಿಸ್ಕೊತಾ ಇದ್ದೀನಿ ಹಿಟ್ಟನ್ನು. ಹಿಟ್ಟನ್ನು ತುಂಬ ತೆಳುವಾಗಿ ಕಲಿಸ್ಬಾರ್ದು, ತುಂಬ ಗಟ್ಟಿಯಾಗಿ ಕಲಿಸ್ಬಾರ್ದು. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ಗಟ್ಟಿಯಾಗಿದೆ, ನಾನು ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ಇದು ಕೂಡ ಗಟ್ಟಿಯಾಗಿದೆ, ಸ್ವಲ್ಪ ನೀರು ಸೇರಿಸ್ಕೊಂಡು ಕಲಿಸ್ಕೊತಾ ಇದ್ದೀನಿ ನಾನು. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ, ಯಾಕಂದರೆ ಫಸ್ಟಿಗೆ ತುಂಬಾ ತೆಳುವಾದರೆ ಚೆನ್ನಾಗಿರೋಲ್ಲ. ನೋಡಿ, ಈ ಥರ ಹದದಲ್ಲಿರಬೇಕು. ಇದನ್ನು ಒಂದು 10ರಿಂದ 15 ನಿಮಿಷ ನಾನು ಒಂದು ಮುಚ್ಚಳ ಮುಚ್ಚಿ ಹಾಗೆ ಬಿಟ್ಬಿಡ್ತೀನಿ. ಇದು ಇನ್ನೊಂದು ಸೈಡಲ್ಲಿ ಬಾಣಲಿ ಇಟ್ಟಿದ್ದೆ ನಾನು ಎಣ್ಣೆ ಕಾಯೋದಕ್ಕೆ. ಎಣ್ಣೆ ಕಾದಿದೆ, ಒಂದು 1/4 ಗಂಟೆ ಬಿಟ್ಟಿದ್ದೆ. ಈಗ ಬದನೆಕಾಯಿ ಹಾಕ್ಕೊಂಡು ನಾನು ನೋಡಿ ಈ ಥರ ಕಡಲೆ ಹಿಟ್ಟಲ್ಲಿ ಅದ್ದಿ ಬಿಡ್ತಾ ಇದ್ದೀನಿ ಎಣ್ಣೆಗೆ. ತುಂಬಾ ಚೆನ್ನಾಗಿರುತ್ತೆ. ಫಸ್ಟ್ ಟೈಮ್ ನಾನು ಕೂಡ ಮಾಡಿದ್ದು, ತುಂಬಾ ರುಚಿಯಾಗಿತ್ತು. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಒಂದು ಸಲ ಟ್ರೈ ಮಾಡಿ ನೋಡಿ, ನಿಮಗೂ ಇಷ್ಟ ಆಗುತ್ತೆ. ತುಂಬಾ ಚೆನ್ನಾಗಿರುತ್ತೆ ಬದನೆಕಾಯಿ ಬೋಂಡ. ನೋಡಿ, ಈ ಥರ ಗೋಲ್ಡನ್ ಕಲರಲ್ಲಿ ಬರೋವರೆಗೂ ಬೇಯಿಸಬೇಕು. ಗೋಲ್ಡನ್ ಕಲರ್ ನೋಡೋಕ್ಕೆ ತುಂಬಾ ಚೆನ್ನಾಗಿದೆ, ತಿನ್ನೋದಕ್ಕೆ ಕೂಡ ತುಂಬಾ ಚೆನ್ನಾಗಿದೆ. ನೋಡಿ, ಬೋಂಡ ಈ ಥರ ಆದಮೇಲೆ ನಾನು ತೆಗಿತಾ ಇದ್ದೀನಿ. ಚೆನ್ನಾಗಿ ಬೆಂದಿದೆ. ಬದನೆಕಾಯಿ ಬೋಂಡ ಅನ್ಸೋದೇ ಇಲ್ಲ, ಆದರೆ ನೋಡಿ ಬದನೆಕಾಯಿ ಇದೆ. ಇದ್ರ ಜೊತೆಗೆ ನಾನು ಆಲೂಗೆಡ್ಡೆ ಬೋಂಡ ಕೂಡ ಮಾಡ್ತಾಯಿದ್ದೀನಿ. ನಾವು ಎಲ್ಲರೂ ಆಲೂಗೆಡ್ಡೆ, ಮೆಣಸಿಕಾಯಿ, ಹೀರೆಕಾಯಿ ಈ ಥರ ಬೋಂಡಗಳು ತಿಂದಿದ್ದೀವಿ. ಆದರೆ ಬದನೆಕಾಯಿ ಬೋಂಡ ತುಂಬ ಜನ ತಿಂದಿರಲ್ಲ. ನಾನು ಫಸ್ಟ್ ಟೈಮು ತಿಂತಾ ಇರೋದು, ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದೀನಿ. ಚೆನ್ನಾಗಿದೆ, ನನಗೂ ಇಷ್ಟ ಆಯಿತು. ನೋಡಿ, ಅದ್ರ ಜೊತೆಗೆ ಇದು ಆಲೂಗೆಡ್ಡೆ ಕೂಡ ಬೋಂಡ ಮಾಡಿದ್ದೀನಿ, ಅದು ಕೂಡ ಚೆನ್ನಾಗಿತ್ತು. ಆದರೆ ಡಿಫ್ರೆಂಟ್ ಅನಿಸಿದ್ದು ಬದನೆಕಾಯಿ ಬೋಂಡ.
ನೋಡಿ, ಎಣ್ಣೆ ಕೂಡ ಹಿಡ್ದಿಲ್ಲ, ತುಂಬಾ ಚೆನ್ನಾಗಿದೆ. ಇದ್ರ ಜೊತೆಗೆ ನಾವು ಮೆಣಸಿಕಾಯಿ ಬೋಂಡ ಕೂಡ ಮಾಡ್ತಾ ಇದ್ದೀವಿ. ನೋಡಿ, ಒಂದೇ ಥರ ಹಿಟ್ಟಲ್ಲಿ ಮೂರು ಥರ ಬೋಂಡ ಮಾಡಿದ್ದೀವಿ: ಆಲೂಗೆಡ್ಡೆ, ಮೆಣಸಿಕಾಯಿ, ಬದನೆಕಾಯಿದು. ಟೀ ಜೊತೆ ತಿಂತಾಯಿದ್ರೆ ಬಿಸಿ ಬಿಸಿ ಬೋಂಡ ತುಂಬಾ ಚೆನ್ನಾಗಿರುತ್ತೆ ಈವ್ನಿಂಗು. ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ. ಎಲ್ಲ ಥರ ಮೂರು ಥರದ ಬೋಂಡ ಮಾಡಿದ್ದೀನಿ. ಬದನೆಕಾಯಿ ತುಂಬಾ ಡಿಫ್ರೆಂಟ್ ಅನಿಸ್ತು, ಟೇಸ್ಟ್ ಕೂಡ ಡಿಫ್ರೆಂಟ್ ಆಗಿದೆ, ಚೆನ್ನಾಗಿದೆ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you for watching.